ಧ್ರುವ, ತಿರುಗಿಸಿ ಜೋರಾಗಿ. ಸೌಭಾಗ್ಯ ದೇವತೆ. ಓಕೆ, ನಿಮ್ಮ ಮನೆಗೆ ನೀವು ಯಾವ ರೀತಿ ಸೌಭಾಗ್ಯ ದೇವತೆ?
ಸೊಸೆಯರು ಮನೆಗೆ ಬಂದಮೇಲೆ ಸೌಭಾಗ್ಯ. ನಮಗೆ ಹೆಣ್ಮಕ್ಳೆಲ್ಲ ಇಬ್ಬರು ಗಂಡು ಮಕ್ಕಳೇನೆ.
ಹಾಂ ಹಾಂ ಓಕೆ, ಸರಿ,
ಒಬ್ಬ ಅಮೇರಿಕಾದಲ್ಲಿದ್ದಾನೆ, ಇವನೇ ಎರಡನೇವನು. ನಮಗೆ ಅವರ ಸೊಸೆಯರನ್ನೇ ನಾವು ಹೆಣ್ಮಕ್ಳು ಅಂದ್ಕೊಂಡಿದ್ದೀವಿ. ಅವರು ನಮ್ಮನ್ನು ತಾಯಿ ಥರನೇ ನೋಡ್ತಾ ಇದ್ದಾರೆ.
ಓಕೆ,
ಒಟ್ಟಲ್ಲಿ ತುಂಬ ಚೆನ್ನಾಗಿದ್ದೀವಿ.
ಹಾಂ,
ಅಷ್ಟರಲ್ಲಿ ಹಾಲು ಜೇನು ಥರ ಬೆರ್ಕೊಂಡು ಚೆನ್ನಾಗಿದೆ.
ನಿಮ್ಮ ಮನೆಯ ಸೌಭಾಗ್ಯ ದೇವತೆ.
ಹಾಂ, ನಮ್ಮನ್ನೇ ಸೌಭಾಗ್ಯ ಇರುತ್ತೆ. ಅದೇ ನಮ್ಮ ಪುಟಾಣಿ ಇವತ್ತು ಕೇಳ್ದೆ, ಅಮ್ಮನ್ನ ನೀವು ಅಮ್ಮ ಅಮ್ಮ ಅಂತಾರಲ್ಲ, ನೀವು ಅಮ್ಮ ನಿಮ್ಮ ಮಗಳ ಅಂತೀನ.
ಹಾಂ,
ಹೌದು ಕಣೋ, ಅವಳು ನನ್ನ ಮಗಳೇನೆ ಅಂದೆ.
ನೋಡಿ ಅವಕ್ಕೆ ಡಿಫ್ರೆನ್ಸ್ ಗೊತ್ತಿರಲ್ಲ ಅವಕ್ಕೆ.
ಹಾಂ, ಗೊತ್ತಿರಲ್ಲ.
ಹಾಂ,
ಯಾಕೆ ನಾವು ಮಕ್ಕ ಮನಸ್ಸಲ್ಲಿ ಯಾವ ಥರ ಭಾವನೆ ಮಾಡ್ಕೊಳ್ತೀವೋ ಆ ಥರ.
ಹ್ಞೂ, ಓಕೆ. ಎಸ್ ವಿದ್ಯಾ, ನಿಮ್ಮ ಪ್ರಕಾರ ಸೌಭಾಗ್ಯ ದೇವತೆ ಹೇಗೆ ನಿಮ್ಮ ಮನೆಗೆ ನೀವು
ಸೌಭಾಗ್ಯ ದೇವತೆ ಅಂದರೆ ನನ್ನ ಹಸ್ಬೆಂಡ್ಗೆ ನನ್ನ ಸೌಭಾಗ್ಯ ದೇವತೆ ಅನ್ಸತ್ತೆ.
ಹೇಳಿದಾರೆ ಯಾವ ಥರ ಬಾಯ್ಬಿಟ್ಟು?
ಹೇಳಿಲ್ಲ, ನನಗೆ ಅನ್ಸತ್ತೆ ಲಕ್ಕಿ ಚಾಮ್ ಅಂತ.
ಲಕ್ಕಿ.